ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ solo traveller Sharath ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದೆ ಯೂಟ್ಯೂಬ್ ಮಾನಿಟೈಸೇಷನ್ ಹಾಗೂ ವಾಚ್ ಅವರ್ ಮತ್ತೆ ಪ್ರತಿಯೊಂದು ಸಲ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಕಂಪ್ಲೀಟ್ ಆಗಲೇಬೇಕು. ಸೊ USA ಇಂದ ನಿಮ್ಗೆ ಒಂದು ಡಿಜಿಟಲ್ ನಂಬರ್ ಬರಬೇಕು ಬ್ಯಾಂಕ್ ಅಕೌಂಟಿಗೆ ಅಂದ್ರೆ ನೀವು ಇಷ್ಟೆಲ್ಲ ಕಷ್ಟಪಡಲೇಬೇಕಾಗುತ್ತೆ. ಏನು ಮಾಡೋಕ್ಕಾಗಲ್ಲ. ನಾನು ಕೂಡ 3 ವರ್ಷದಿಂದ ಕಷ್ಟಪಡ್ತಾನೆ ಇದ್ದೀನಿ. ಸೊ ಈಗ ಒಂದು ಪ್ರಾಬ್ಲಮ್ ಆಗಿದೆ, ಅದೇನೋ ಅಂತ ನಾನು ಆಮೇಲೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೂಡ ಯೂಟ್ಯೂಬ್ನ ಮಾಡ್ತಾ ಇದ್ದೀರಾ, ಆಗಲಿ ಒಳ್ಳೇದಾಗ್ಲಿ. ನಾನು ಒಬ್ಬನೇ ಬೆಳಿಬೇಕು ಅಂತಲ್ಲ, ಎಲ್ಲರೂ ಬೆಳಿಬೇಕು. ಎಲ್ಲರೂ ಕೂಡ ಯೂಟ್ಯೂಬಲ್ಲಿ ದುಡ್ಡನ್ನ ಸಂಪಾದನೆ ಮಾಡಲೇಬೇಕು. ಈಗ ಮನುಷ್ಯನಿಗೆ ಬೇಕಾಗಿರೋದು ಹೆಚ್ಚಾಗಿ ಫ್ಯಾಮಿಲಿ ಅಂತ. ಸೊ ಅದಕ್ಕಿಂತ ಹೆಚ್ಚಾಗಿ ಇಲ್ಲೆಲ್ಲರಿಗೂ ದುಡ್ಡೇ ಮುಖ್ಯ ಆಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ದುಡ್ಡಿದ್ರೇನೆ ಎಲ್ಲರೂ ಬರುತ್ತಾರೆ ಅಂತ ಎಲ್ಲರೂ ಅನ್ಕೊಬಿಟ್ಟಿದ್ದಾರೆ. ಸೊ ನನಗನ್ಸುತ್ತೆ ಒಂದು ಪ್ರೀತಿ ವಿಶ್ವಾಸ ಮುಖ್ಯ ಅಂತ. ಅದನ್ನ ಮೇಲೆ ನೋಡೋಣ. ಈಗ ಯೂಟ್ಯೂಬ್ನಲ್ಲಿ ಎರಡು ಪ್ರಾಬ್ಲಮ್ ಆಗಿದೆ. ಒಂದು, ಯೂಟ್ಯೂಬ್ ಚೆಕ್ ಪೇಮೆಂಟ್ ಅಂತ ಬರುತ್ತಾ ಮೇಲಲ್ಲಿ, ನಾವು ಅದನ್ನ ಚೆಕ್ ಮಾಡಿದಾಗ ಏನು ಬರುತ್ತೆ ಗೊತ್ತಾ? ಕೆಲವರು IFSC ಕೋಡ್ನೇ ಮಿಸ್ ಮಾಡಿರ್ತಾರೆ, ಇನ್ನು ಕೆಲವರು ಬ್ಯಾಂಕ್ ಅಕೌಂಟ್ ನಂಬರ್ನೇ ಮಿಸ್ ಮಾಡಿದ್ದಾರೆ, ಕೆಲವರು ಬ್ಯಾಂಕ್ ಒಂದು ಕೋಡ್ ಇರುತ್ತೆ 3 ಡಿಜಿಟಲ್ ನಂಬರ್, ಅದನ್ನು ಕೂಡ ಮಿಸ್ ಮಾಡಿರ್ತಾರೆ. ಸೊ ನಂದು ಅದೇ ಥರ ಆಗೋಗಿದೆ. 3 ಡಿಜಿಟಲ್ ನಂಬರ್ನ ನಾನು ಹಾಕಿಲ್ಲ, ಯೂಟ್ಯೂಬಲ್ಲಿ ಅಮೌಂಟ್ ಬಂದು ಬ್ಯಾಂಕಲ್ಲಿ ಬಿದ್ದಿದೆ. ಸೊ ಎತ್ಕೊಳಕ್ಕಾಗ್ತಾ ಇಲ್ಲ. ಪ್ರಾಬ್ಲಮ್ ಏನು, ನಾನು ಆ ಡಿಜಿಟಲ್ ನಂಬರ್ನ ಎಂಟ್ರಿ ಮಾಡಿಲ್ಲ. ಸೊ ಅದಕ್ಕೇನೆ ನಂತರ ಪ್ರಾಬ್ಲಮ್ ನಿಮಗೂ ಆಗ್ಬಾರ್ದು ಅಂತ ಈಗ ನಿಮಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಯಾರೆಲ್ಲ ಮಾನಿಟೈಸೇಷನ್ ಸ್ಟಾರ್ಟ್ ಆಗಿದೆಯೋ ಅವರು ಖಂಡಿತ ಪ್ರತಿಯೊಂದು ಡೀಟೇಲ್ಸ್ನ ಒಂದಲ್ಲ 4 ಬಾರಿ ನೋಡಿ ಮನವರಿಕೆ ಮಾಡಿ ಅಪ್ಲೋಡ್ ಮಾಡಿ. ಸೊ ಕೆಲವರಿಗೆ 1 ಮಿಲಿಯನ್ಸ್ ಅಲ್ಲ 1 ಬಿಲಿಯನ್ ವ್ಯೂಸ್ ಆಗಿದ್ರು ಕೂಡ ಅಮೌಂಟ್ ಬರಲ್ಲ. ಸೊ ನಿಮಗೆ 6th digital number ಬಂದಮೇಲೆ ಅದಕ್ಕೆ ಆಡ್ ಮಾಡಿ, ನಂತರ ನಿಮ್ಮ ಒಂದು ಏನು bank account number, IFSC code number ಇರುತ್ತೋ ಅದನ್ನು ಎಂಟ್ರಿ ಮಾಡಿ. ಆದಮೇಲೆ ಕೊನೆಗೆ ಒಂದು ಕೆಲಸ ಮಾಡಿ, ಸಬ್ಮಿಟ್ ಆದಮೇಲೆ ನಿಮಗೆ ಅದನ್ನೇ ತೋರಿಸುತ್ತೆ, ನಾವು ಅಕ್ಸೆಪ್ಟ್ ಮಾಡಿರ್ತೀವ ಅಥವಾ ಇಲ್ವಾ ಅಂತ. ಸೊ ನನಗನ್ಸುತ್ತೆ ಇವಾಗ ಅದೇನಾಗಿದೆ ಅಂದರೆ ಚೆಕ್ ಪೇಮೆಂಟ್ ಮಾಡ್ತಾ ಇರಬೇಕು ನಾವು. ಅವಾಗ ಅವಾಗ ಸಬ್ಮಿಟ್ ಮಾಡಲಿಲ್ಲ ಅಂದರೆ ಡೀಟೇಲ್ಸ್ ನೋಡಿ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಇವಾಗ ನನಗೇನು ಬಂದಿದೆ ಮೆಸೇಜು, ಇನ್ನೂ 15 ಡೇಸ್ ವರ್ಕಿಂಗಲ್ಲಿ ಅದು ಅಕೌಂಟಲ್ಲಿ ಬಂದರೆ ನಿಮಗೆ ಬಂದಂಗೆ, ಇಲ್ಲ ಅಂದರೆ ಇಲ್ಲ, ಪ್ರಾಬ್ಲಮ್ ಆಗಿದೆ. ಅದು ಎಲ್ಲ ಚೆಕ್ ಪೇಮೆಂಟಲ್ಲಿ ಇಮೇಲ್ ಆ ಥರ ಬಂದಿದೆ. ಸೊ ಅದಕ್ಕೆ ಹೇಳೋದು ನಾನು, ಎಲ್ಲರೂ ಕೂಡ ಕಾನ್ಸಂಟ್ರೇಷನ್ ಕೊಟ್ಟು ನಿಮ್ಮ ಯೂಟ್ಯೂಬ್ ಚಾನಲ್ನ ಮಾನಿಟೈಸೇಷನ್ ಸ್ಟಾರ್ಟ್ ಆದಮೇಲೆ ಯಾವ ಥರ ರಿಪೋರ್ಟ್ ಮಾಡ್ಕೋಬೇಕು, ಯಾವ ಥರ ಅರ್ನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಹೇಳೋದು. ಸೊ ಅವ್ರೇನು ಮೆಸೇಜ್ ಹಾಕಿದ್ದಾರೆ ನನಗೆ, 15 ಡೇಸ್ ವರ್ಕಿಂಗ್ ಬ್ಯಾಂಕಲ್ಲಿ ಅಷ್ಟರಲ್ಲಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಲಿಲ್ಲ ಅಂದರೆ ಮತ್ತೆ ಎಲ್ಲ ಒಕ್ಕಡೆಯಿಂದ ನಾನು ಡೀಟೇಲ್ಸ್ನ ಚೇಂಜ್ ಮಾಡಬೇಕಾಗುತ್ತೆ, ಮತ್ತೆ ಫಸ್ಟಿಂದ ನಾನು ಅವರಿಗೆ ಕೊಡಬೇಕಾಗುತ್ತೆ. ಫಸ್ಟಿಂದ ನಾನು ಅದನ್ನು ಕೊಡಲಿಲ್ಲ ಅಂದರೆ ಮತ್ತೆ ಯೂಟ್ಯೂಬ್ ಚಾನಲ್ ಬ್ಲಾಕ್ ಆಗುತ್ತೆ. ಸೊ ಹಿಂಗಾಗೋದು ಬೇಡ ಯಾರ್ದೂ. ಅದಕ್ಕಾಗಿ ನಾನು ನಿಮಗೆ ಮುಂಚೆನೇ ತಿಳಿಸ್ಕೊಡ್ತಾ ಇದ್ದೀನಿ.
ಇದೆಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿ. ಏನಕ್ಕೆ ಪ್ರೂಫ್ ಇರಬೇಕು, ಪ್ರೂಫ್ ಇಲ್ಲ ಅಂದ್ರೆ ಮನಿ ಬರುತ್ತಾ? ಅದು USA dollar ನಮ್ಮ ಕೈಗೆ ಸೇರ್ಬೇಕಂದ್ರೆ ಸೊ ಇಂಜಿನಿಯರ್ಗಳೆಲ್ಲ ಅಲ್ಲೋಗಿ ತಗೊಳ್ತಾರೆ. ನಾವು ಯೂಟ್ಯೂಬಲ್ಲಿ ಇಲ್ಲೇ ಹಳ್ಳಿ ಗ್ರಾಮಗಳಲ್ಲಿ ತಗೊಳ್ತಾ ಇದೀವಿ. ಸೊ ಅದು ಒಂಥರ ಖುಷಿ ನಮಗೆ. ಏನೋ ಯೂಟ್ಯೂಬ್ ಅಂತೂ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಿದೆ. ಯೂಟ್ಯೂಬ್ ಇಲ್ಲದೆ ಏನಿಲ್ಲ, ಹಂಗಾಗಿದೆ ಪರಿಸ್ಥಿತಿ. ಸೊ ಅದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನೇ ಆದ್ರೂ ಮೂರ್ ಇರಲಿ ನೆನ್ಪಿಟ್ಕೊಳ್ಳಿ. ಒಂದು ಪಾಸ್ಬುಕ್ ಕರೆಕ್ಟಾಗಿ ಎಂಟ್ರಿ ಮಾಡಿರಬೇಕು, IFSC code ಹಾಕಿರ್ಬೇಕು, 63 ಡಿಜಿಟಲ್ ನಂಬರ್ ಹಾಕಿರ್ಬೇಕು, ಮಾನಿಟೈಸೇಷನ್ ಸ್ಟಾರ್ಟ್ ಆಗಿರುತ್ತಲ್ಲ ಅದನ್ನು ಮಾತ್ರ. ಇನ್ನು ಆ ಬ್ರಾಂಚ್ಗೆ ಕೋಡ್ ಕೊಟ್ಟಿರ್ತಾರೆ, ಅದು ನಾನು ಕೂಡ ಹೇಳಲ್ಲ. ಆ ಮೂರು ಕೋಡ್ನ ಅಲ್ಲಿಗೆ ಎಂಟ್ರಿ ಮಾಡಿರ್ಬೇಕು. ಆವಾಗ ನಿಮ್ಮದು ಪಕ್ಕ ಕ್ಲಿಯರ್ ಆಗುತ್ತೆ. ಸಕ್ಸಸ್ಫುಲ್ ಆದಮೇಲೆ ಗ್ರೀನ್ ಕಲರ್ ಸಿಗ್ನಲ್ ಬರುತ್ತೆ. ಸೊ ನೀವು ಅದಾದ್ಮೇಲೆ ಅಕೌಂಟ್ ಡಾಲರ್ ಕೌಂಟ್ ಆಗ್ತಾ ಇರುತ್ತೆ. $100 ಆದ್ಮೇಲೆ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ದುಡ್ಡನ್ನ ತಗೊಳ್ಳಿ, ಎಂಜಾಯ್ ಮಾಡಿ, ಲೈಫಲ್ಲಿ ಮುಂದೆ ಬನ್ನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.